ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವರು ಭಾರತದ ಮಾಜಿ ಆರಂಭಿಕ ಆಟಗಾರರು. ಎಸ್ ಹೌದು, ಅವರೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ cricket ದಾಂಡಿಗ ವೀರೇಂದ್ರ ಸೆಹ್ವಾಗ್. ಎಸ್ ಹೌದು, ವೀರೇಂದ್ರ ಸೆಹ್ವಾಗ್ ಅವರ ಕುರಿತಾದ ವಿಡಿಯೋವಾಗಿದೆ. ಹಾಗಾದರೆ ವೀರೇಂದ್ರ ಸೆಹ್ವಾಗ್ ಅವರ ಕುರಿತಾದ ವಿಡಿಯೋದಲ್ಲಿ ಏನಿದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ವೀರೇಂದ್ರ ಸೆಹ್ವಾಗ್ ಅವರ ಬ್ಯಾಟಿಂಗ್ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬ cricket ಅಭಿಮಾನಿಯೂ ಸಹ ವೀರೇಂದ್ರ ಸೆಹ್ವಾಗ್ ಅವರ ಬ್ಯಾಟಿಂಗ್ ಶೈಲಿಯನ್ನು ಮತ್ತು ಬ್ಯಾಟಿಂಗ್ ಮಾಡುವ ರೀತಿಯನ್ನು ಕಣ್ತುಂಬಿಕೊಳ್ಳುತ್ತಾರೆ. ವೀರೇಂದ್ರ ಸೆಹ್ವಾಗ್ cricket ಲೋಕದ ಅತ್ಯಂತ ಅಪಾಯಕಾರಿ ಆರಂಭಿಕ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರು. ಇವರು ವಿಶ್ವದ ಯಾವುದೇ ದರ್ಜೆಯ ಬೌಲರ್ಗಳನ್ನು ದಂಡಿಸುತ್ತಿದ್ದರು. ಎಸ್ ಹೌದು, Glenn McGrath, Brett Lee, Mitchell Johnson, Nathan Bracken, Shane Warne, Shoaib Akhtar, Mohammed Shami, Umar Gul, Chaminda Vaas, Muttiah Muralitharan, Shaun Pollock, Makhaya Ntini, Shane Bond, James Anderson, Stuart Broad ಹೀಗೆ ಹೇಳುತ್ತಾ ಹೋದರೆ ಯಾವುದೇ ವಿಶ್ವದ ಅತ್ಯಂತ ಅಪಾಯಕಾರಿ ಮಧ್ಯಮ ವೇಗದ ಬೌಲರ್ಗಳಿರಲಿ ಅಥವಾ ಸ್ಪಿನ್ ಬೌಲರ್ಗಳಿರಲಿ, ಯಾವುದೇ ಬೌಲರ್ ಅನ್ನು ಬಿಡದೆ ಮನಬಂದಂತೆ ಬೌಂಡರಿ ಮತ್ತು ಸಿಕ್ಸರ್ ಅನ್ನು ಅಟ್ಟಿ ರನ್ ಗಳಿಸುತ್ತಿದ್ದ ಪರಿ ನೋಡುವುದೇ ಅತ್ಯಂತ ಸುಂದರ ನೋಟವಾಗಿತ್ತು ವೀರೇಂದ್ರ ಸೆಹ್ವಾಗ್ ಅವರ ಬ್ಯಾಟಿಂಗ್ ಶೈಲಿ. ಎಸ್ ಹೌದು, ಇದೇ ಕಾರಣಕ್ಕೆ ವೀರೇಂದ್ರ ಸೆಹ್ವಾಗ್ ಅವರು ಎಲ್ಲ cricket ಅಭಿಮಾನಿಗಳಿಗೂ ಸಹ ಇಷ್ಟ ಆಗುತ್ತಾರೆ. ಎಸ್, ವೀರೇಂದ್ರ ಸೆಹ್ವಾಗ್ ಅವರು ಅಕ್ಟೋಬರ್ 20, 1978ರಂದು ಜನಿಸಿದರು. 1999ರಿಂದ ಹಿಡಿದು 2013ರವರೆಗೆ ಭಾರತದ ಆಟಗಾರರಾಗಿದ್ದರು. ಭಾರತವನ್ನು ಪ್ರತಿನಿಧಿಸಿದ ಮಾಜಿ ಭಾರತೀಯ ಕ್ರಿಕೆಟಿಗ ವೀರೇಂದ್ರ ಸೆಹ್ವಾಗ್ ಅವರು. ವೀರೇಂದ್ರ ಸೆಹ್ವಾಗ್ ಅವರು 1999ರಲ್ಲಿ ತಮ್ಮ ಮೊದಲ ಏಕದಿನ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಿದರು ಮತ್ತು 2001ರಲ್ಲಿ ಭಾರತೀಯ test ತಂಡವನ್ನು ಸೇರಿದರು. ಸೆಹ್ವಾಗ್ ಅವರು ಕ್ರಿಕೆಟ್ನಲ್ಲಿ ನಾಯಕನಾಗಿ, ಉಪನಾಯಕನಾಗಿ, ಆರಂಭಿಕ ಬ್ಯಾಟ್ಸ್ಮನ್ ಆಗಿ, ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ ಆಗಿ, ಬೌಲರ್ ಆಗಿ ಎಲ್ಲ ರೂಪದಲ್ಲಿಯೂ ಸಹ ಭಾರತ ತಂಡಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಮತ್ತು ವೀರೇಂದ್ರ ಸೆಹ್ವಾಗ್ ಅವರು IPL ನಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ತಂಡವನ್ನು ಪ್ರತಿನಿಧಿಸಿದರು ಮತ್ತು ಪಂಜಾಬ್ ಕಿಂಗ್ಸ್ ತಂಡವನ್ನು ಪ್ರತಿನಿಧಿಸಿದರು. ಭಾರತ ತಂಡದೊಂದಿಗಿನ ತಮ್ಮ ಅವಧಿಯಲ್ಲಿ ಸೆಹ್ವಾಗ್ 2002ರ ICC champions ಟ್ರೋಫಿಯ ಜಂಟಿ ವಿಜೇತರು ಮತ್ತು 2007ರ t20 ವಿಶ್ವಕಪ್ ವಿಜೇತರು ಮತ್ತು 2011ರ cricket ವಿಶ್ವಕಪ್ ವಿಜೇತರಲ್ಲಿ ಒಬ್ಬರಾಗಿದ್ದರು ವೀರೇಂದ್ರ ಸೆಹ್ವಾಗ್ ಅವರು. 2002ರ ICC champions ಟ್ರೋಫಿಯ ಸಮಯದಲ್ಲಿ ಸೆಹ್ವಾಗ್ 271 ರನ್ಗಳೊಂದಿಗೆ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿದ್ದರು. 2023ರಲ್ಲಿ ಸೆಹ್ವಾಗ್ ಅವರನ್ನು ICC cricket hall of ಫೇಮ್ಗೆ ಸೇರಿಸಲಾಯಿತು. ವೀರೇಂದ್ರ ಸೆಹ್ವಾಗ್ ಒಬ್ಬ ಆಕ್ರಮಣಕಾರಿ ಆರಂಭಿಕ ಬ್ಯಾಟ್ಸ್ಮನ್. ಅವರು test ಕ್ರಿಕೆಟ್ನಲ್ಲಿ ಭಾರತದ ಪರ ಅತಿ ಹೆಚ್ಚು ವೈಯಕ್ತಿಕ ರನ್ಗಳನ್ನು ಗಳಿಸಿದ ಸಾಧನೆ ಮಾಡಿದ್ದಾರೆ. ಸೆಹ್ವಾಗ್ ಅವರು test ಕ್ರಿಕೆಟ್ನಲ್ಲಿ 2 ತ್ರಿಶತಕಗಳನ್ನು ಗಳಿಸಿದ್ದಾರೆ.
ವೇಗದ ತ್ರಿಶತಕದ ದಾಖಲೆ ಇವರ ಹೆಸರಿನಲ್ಲಿದೆ ಮತ್ತು test cricket ನಲ್ಲಿ ತ್ರಿಶತಕ ಸಿಡಿಸಿದ ಭಾರತದ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಆಗಿದ್ದಾರೆ. ಸೆಹ್ವಾಗ್ ಅವರು ಬಲಗೈ ಬ್ಯಾಟ್ಸ್ಮನ್ ಮತ್ತು ಬಲಗೈ ಆಫ್ ಸ್ಪಿನ್ನರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ cricket ನಲ್ಲಿ. ಸೆಹ್ವಾಗ್ ಅವರು test ನಲ್ಲಿ ಭಾರತದ ಪರ ಅತಿ ಹೆಚ್ಚು ವೈಯಕ್ತಿಕ ರನ್ಗಳನ್ನು ಗಳಿಸಿದ ದಾಖಲೆ ಸೆಹ್ವಾಗ್ ಅವರ ಹೆಸರಿನಲ್ಲಿದೆ, 319 ರನ್. ಯಾವುದೇ ಒಬ್ಬ ಭಾರತೀಯ ಬ್ಯಾಟ್ಸ್ಮನ್ test ನಲ್ಲಿ 300ಕ್ಕೂ ಅಧಿಕ ರನ್ ಗಳಿಸಿಲ್ಲ. ಇಂಡಿಯನ್ test cricket ನಲ್ಲಿ ತ್ರಿಶತಕ ಬಾರಿಸಿದ ಮೊದಲ ಭಾರತೀಯ ಬ್ಯಾಟ್ಸ್ಮನ್ ಆಗಿದ್ದಾರೆ. ಅತಿ ಕಡಿಮೆ ಚೆಂಡುಗಳಲ್ಲಿ ತ್ರಿಶತಕ ಬಾರಿಸಿದ ದಾಖಲೆ ಸೆಹ್ವಾಗ್ ಅವರ ಹೆಸರಿನಲ್ಲಿದೆ. ತಮ್ಮ ವೃತ್ತಿ ಜೀವನದಲ್ಲಿ 2 ತ್ರಿಶತಕಗಳನ್ನು ಗಳಿಸಿದ ಕೆಲವೇ ಬ್ಯಾಟ್ಸ್ಮನ್ಗಳಲ್ಲಿ ವೀರೇಂದ್ರ ಸೆಹ್ವಾಗ್ ಅವರು ಕೂಡ ಒಬ್ಬರು. ವೀರೇಂದ್ರ ಸೆಹ್ವಾಗ್ ಅವರು ಏಕದಿನ cricket ನಲ್ಲಿ ಒಟ್ಟು 245 ಪಂದ್ಯಗಳನ್ನು ಆಡಿದ್ದು 1132 ಬೌಂಡರಿಗಳನ್ನು ಮತ್ತು 136 ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ವೀರೇಂದ್ರ ಸೆಹ್ವಾಗ್ ಅವರು ಏಕದಿನದಲ್ಲಿ ಅತಿ ಹೆಚ್ಚು ಬೌಂಡರಿಗಳ ದಾಖಲೆಯನ್ನು ಹೊಂದಿದ್ದಾರೆ. ಸೆಹ್ವಾಗ್ ಅವರು 19 ಅಂತಾರಾಷ್ಟ್ರೀಯ t20 ಪಂದ್ಯಗಳನ್ನು ಆಡಿದ್ದಾರೆ. ಈ ಪಂದ್ಯಗಳಲ್ಲಿ 21.89ರ ಸರಾಸರಿ ಮತ್ತು 155ರ ಸ್ಟ್ರೈಕ್ ರೇಟ್ನೊಂದಿಗೆ 394 ರನ್ಗಳನ್ನು ಗಳಿಸಿದ್ದಾರೆ. ವೀರೇಂದ್ರ ಸೆಹ್ವಾಗ್ ಅವರು ತಮ್ಮ ವೃತ್ತಿ ಜೀವನದುದ್ದಕ್ಕೂ ವೀರೇಂದ್ರ ಸೆಹ್ವಾಗ್ ಅತಿ ಅತಿ ಆಕ್ರಮಣಕಾರಿ ಆಟಗಾರ ಮತ್ತು ಅಪಾಯಕಾರಿ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾಗಿದ್ದಾರೆ. ವೀರೇಂದ್ರ ಸೆಹ್ವಾಗ್ ಅವರು test ಇರಲಿ, ಏಕದಿನ ಇರಲಿ ಅಥವಾ t20i ಪಂದ್ಯ ಇರಲಿ, ಮೂರು ಮಾದರಿಯ cricket ನಲ್ಲಿ ಮೊದಲ ಎಸೆತದಲ್ಲೇ ಬೌಂಡರಿ ಅಥವಾ ಸಿಕ್ಸರ್ಗೆ ಅಟ್ಟುವ ಕಲೆಯನ್ನು ಕರಗತ ಮಾಡಿಕೊಂಡಿದ್ದರು ವೀರೇಂದ್ರ ಸೆಹ್ವಾಗ್ ಅವರು. ಸೆಹ್ವಾಗ್ ಅವರನ್ನು ಅತಿ ಆಕ್ರಮಣಕಾರಿ ಆಟಗಾರನಾಗಿ ಅವರನ್ನು ನವಾಬ್ ಆಫ್ ನಜಫ್ಗಢ್ ಎಂದು ಕರೆಯುತ್ತಾರೆ. ಸೆಹ್ವಾಗ್ ಅವರು IPLನಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ಈಗಿನ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಕಿಂಗ್ಸ್ 11 ಪಂಜಾಬ್ ಈಗಿನ ಪಂಜಾಬ್ ಕಿಂಗ್ಸ್ ಪರ ಆಡಿದ್ದಾರೆ. IPLನಲ್ಲಿ 104 ಪಂದ್ಯಗಳನ್ನು ಆಡಿರುವ ವೀರೇಂದ್ರ ಸೆಹ್ವಾಗ್ ಅವರು 2728 ರನ್ಗಳನ್ನು ಕಲೆ ಹಾಕಿದ್ದಾರೆ. ಇದರಲ್ಲಿ 2 ಶತಕಗಳು ಮತ್ತು 16 ಅರ್ಧಶತಕಗಳು ಒಳಗೊಂಡಿವೆ. ಇದು ವೀರೇಂದ್ರ ಸೆಹ್ವಾಗ್ ಅವರ cricket ಜೀವನದ ಒಂದು ಕಥೆಯಾದರೆ, ಇನ್ನೊಂದು ಕತೆ ಅವರ ವೈಯಕ್ತಿಕ ಜೀವನ. cricket ನಲ್ಲಿ ಯಾವುದೇ ಏರಿಳಿತವನ್ನು ವೀರೇಂದ್ರ ಸೆಹ್ವಾಗ್ ಅವರು ಕಂಡಿಲ್ಲ, ಆದರೆ ವೈಯಕ್ತಿಕ ಜೀವನದಲ್ಲಿ ತುಂಬಾ ಏರಿಳಿತಗಳನ್ನು ಕಂಡಿದ್ದಾರೆ. ಎಸ್ ಹೌದು. ಹಾಗಾದರೆ ವೈಯಕ್ತಿಕ ಜೀವನದಲ್ಲಿ ಯಾವ ರೀತಿ ಏರಿಳಿತಗಳನ್ನು ಕಂಡಿದ್ದಾರೆ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಯಾರನ್ನು ಯಾವಾಗ ಹೇಗೆ ನಂಬಬೇಕು ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ನಮ್ಮ ಅತಿಯಾದ ಪ್ರಾಣ ಸ್ನೇಹಿತ ಅಥವಾ ಯಾವುದೇ ಒಬ್ಬ ಆಟಗಾರನಾಗಿರಬಹುದು ಅಥವಾ ಯಾವುದೇ ಒಬ್ಬ ಸ್ನೇಹಿತನಾಗಿರಬಹುದು, ಅವನಲ್ಲಿ ಹೆಚ್ಚು ನಂಬಿಕೆ ಇಟ್ಟರೆ ಅಪಾಯಕಾರಿ ಕಟ್ಟಿಟ್ಟ ಬುತ್ತಿ ಎಂಬುದೇ ಈ ವಿಡಿಯೋದ ಉದ್ದೇಶವಾಗಿರುತ್ತದೆ. ಕಾರಣ ಇವಾಗ ನಾವು ತಿಳಿದುಕೊಳ್ಳೋಣ. ಸೆಹ್ವಾಗ್ ಸ್ನೇಹಿತನೇ ಸೆಹ್ವಾಗ್ನನ್ನು ಮೋಸ ಮಾಡಿದ್ದಾನೆ. ಎಸ್ ಹೌದು. ಸ್ನೇಹಿತ ಸೆಹ್ವಾಗ್ ಪತ್ನಿ ಜೊತೆ ಬಿಸಿಸಿಐ ಅಧ್ಯಕ್ಷ ಮಿಥುನ್ ಅಫೇರ್. ಎಸ್ ಹೌದು. ಏನಿದು ಕತೆ ಎಂಬುದನ್ನು ನಾವು ಇವಾಗ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಸೆಹ್ವಾಗ್ ಒಂದು ಕಾಲದಲ್ಲಿ ಟೀಮ್ ಇಂಡಿಯಾ ಪಾಲಿನ ಡೇರ್ ಡೆವಿಲ್ ಬ್ಯಾಟ್ಸ್ಮನ್. ಆದರೆ ಈಗ ಸೆಹ್ವಾಗ್ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿರುವುದು ನಿಜಕ್ಕೂ ಆಘಾತಕಾರಿ. ಸೆಹ್ವಾಗ್ ಅವರ ದೀರ್ಘಕಾಲದ ಸ್ನೇಹಿತ ಬಿಸಿಸಿಐ ಅಧ್ಯಕ್ಷ ಮಿಥುನ್ ಮಾನಸ್ ಜೊತೆ ಪತ್ನಿ ಆರತಿ ಅಹ್ಲಾವತ್ ಅಫೇರ್ ಹೊಂದಿರುವ ಸುದ್ದಿ ಎಲ್ಲೆಡೆ ಚರ್ಚೆಯಾಗುತ್ತಿದೆ ಮತ್ತು ಚರ್ಚೆಯಾಗಿದೆ. ಎಸ್ ಹೌದು, ಬಿಸಿಸಿಐ ಅಧ್ಯಕ್ಷ ಮಿಥುನ್ ಮಾನಸ್ ಜೊತೆ ಟೀಂ ಇಂಡಿಯಾದ ಮಾಜಿ ಸ್ಫೋಟಕ ಬ್ಯಾಟ್ಸ್ಮನ್ virendra sehwag ಅವರ ಪತ್ನಿ ಅಕ್ರಮ ಸಂಬಂಧ ಹೊಂದಿದ್ದಾರೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿಸಿದೆ. ಇದೇ ಕಾರಣಕ್ಕೆ ಪತ್ನಿಯಿಂದ sehwag ದೂರ ಇದ್ದಾರೆ ಎಂಬ ಮಾತುಗಳು ಕೇಳಿ ಬರುತ್ತಿವೆ. virendra sehwag ಒಂದು ಕಾಲದಲ್ಲಿ ಟೀಂ ಇಂಡಿಯಾ ಪಾಲಿನ ಡೇರ್ ಡೆವಿಲ್ಸ್ ಬ್ಯಾಟ್ಸ್ಮನ್. ಆದರೆ ಈಗ ಅವರ ವೈಯಕ್ತಿಕ ಜೀವನದಲ್ಲಿ ಅಂದರೆ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ. ನಿಜಕ್ಕೂ ಅವರ ಜೀವನದಲ್ಲಿ ಇದು ಆಘಾತಕಾರಿ ವಿಷಯವಾಗಿದೆ. sehwag ಅವರ ದೀರ್ಘಕಾಲದ ಸ್ನೇಹಿತ ಹಾಗೂ ಹಾಲಿ ಬಿಸಿಸಿಐ ಅಧ್ಯಕ್ಷ ಮಿಥುನ್ ಮಾನಸ್ ಜೊತೆ ಪತ್ನಿ ಆರತಿ ಅಹ್ಲಾವತ್ ಅಫೇರ್ ಹೊಂದಿರುವ ಸುದ್ದಿ ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ. ಅಭಿಷೇಕ್ ತ್ರಿಪಾಠಿ ಪೋಸ್ಟ್ ಬಳಿಕ ಹೆಚ್ಚಿದ ವದಂತಿ. ಅಕ್ಟೋಬರ್ 7, 2025ರಂದು ಪತ್ರಕರ್ತ ಅಭಿಷೇಕ್ ತ್ರಿಪಾಠಿ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ಸಂದೇಶವನ್ನು ಪೋಸ್ಟ್ ಮಾಡಿದರು. ಆ ಪೋಸ್ಟ್ನಲ್ಲಿ ಕ್ರಿಕೆಟಿಗರಾದ ಮುರಳಿ ವಿಜಯ್ ಮತ್ತು ದಿನೇಶ್ ಕಾರ್ತಿಕ್ರ ವಿವಾದವನ್ನು ಉಲ್ಲೇಖಿಸಿದೆ. ಇದೇ ರೀತಿಯ ಪರಿಸ್ಥಿತಿ ಮತ್ತೆ ಸಂಭವಿಸಬಹುದು ಎಂದು ಸುಳಿವು ನೀಡಿದ್ದಾರೆ. ಈ ಒಂದು ಪೋಸ್ಟ್ ಎಲ್ಲೆಡೆ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಈ ಊಹಾಪೋಹಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ sehwag ಅವರ ಮಕ್ಕಳು ಮಿಥುನ್ ಮಾನಸ್ ಅವರನ್ನು ಫಾಲೋ ಮಾಡುತ್ತಿರುವುದು ಹಾಗೂ ಕಳೆದ ವರ್ಷದ ದೀಪಾವಳಿ ಆಚರಣೆಯ ಸಮಯದಲ್ಲಿ sehwag ಮತ್ತು ಪುತ್ರರು ತಮ್ಮ ತಾಯಿಯೊಂದಿಗೆ ಕಾಣಿಸಿಕೊಂಡಿದ್ದಾರೆ. ಆ ಫೋಟೋದಲ್ಲಿ sehwag ಪತ್ನಿ ಇಲ್ಲ. ಅದೇ ರೀತಿ ಇನ್ಸ್ಟಾಗ್ರಾಂನಲ್ಲಿ ಇಬ್ಬರು ಪರಸ್ಪರ ಅನ್ಫಾಲೋ ಮಾಡಿಕೊಂಡಿರುವುದು ವದಂತಿಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಹಾಗಾದರೆ virendra sehwag ಅವರ ದಾಂಪತ್ಯ ಜೀವನ ಮುರಿದು ಬೀಳಲು virendra sehwag ಅವರ ಆತ್ಮೀಯ ಸ್ನೇಹಿತ ಬಿಸಿಸಿಐ ಅಧ್ಯಕ್ಷ ಮಿಥುನ್ ಮಾನಸ್ ಅವರೇ ಒಂದು ರೀತಿಯ ಕಾರಣರಾಗಿದ್ದಾರೆ. ಹಾಗಾದರೆ ಇದು ಫ್ರೆಂಡ್ಶಿಪ್ನಲ್ಲಿ ಇದು ಮುಖ್ಯವಾಗಿತ್ತಾ ಎಂಬುದೇ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಈ ವಿಡಿಯೋದ ಮೂಲಕ ಯಾರು ಯಾರನ್ನು ಯಾವ ಸ್ನೇಹಿತರನ್ನು ನಂಬಲೇಬಾರದು ಎಂಬುದಾಗಿದೆ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.